ಪಾಕಿಸ್ತಾನ ಜಿಂದಾಬಾದ್ ಅಂದ್ರೆ ವಂಶದಲ್ಲಿ ಬಂದಿರೋದೇ ಆ ರಕ್ತ. ಯಾಕಂದ್ರೆ ಇಡೀ ಕಾಂಗ್ರೆಸ್ ಬದುಕಿಯೋದೇ ಪಾಕಿಸ್ತಾನ ಜಿಂದಾಬಾದ್ ಹೇಳ್ಕೊಂಡೆ ಇವತ್ತು ಬದುಕಿಯೋದು.
ಯಾವಾಗ ಡಿ ಕೆ ಶಿವಕುಮಾರ್ ತಮ್ಮ ಸುರೇಶ್ ವಿಭಾಗ ಮಾಡಬೇಕು ಅಂತ ಹೇಳಿದ್ರು, ಅಲ್ಲಿಗೆ ನಾವು ಅರ್ಥ ಮಾಡ್ಕೋಬೋದು ಯಾರ್ಯಾರು ಏನೇನು ಇದ್ದಾರೆ ಅಂತ ಅಂದ್ಬಿಟ್ಟು.
ಪ್ರತ್ಯೇಕ ರಾಷ್ಟ್ರಕ್ಕೂ ಕೂಡ ನಾವು ಬೇಡಿಕೆಯನ್ನು ಇಡಬೇಕಾದಂಥ.
ಇವ್ಗೆ ನಾಚಿಕೆ ಇಲ್ವಾ? ಇವು ದೇಶದವ್ರಲ್ವಾ? ಇವು ದೇಶಕ್ಕೋಸ್ಕರ ಬದುಕಿಲ್ವಾ ಇವು? ಇದು ಕೇರಳ, ಎರಡನೇ ಕೇರಳ ಆಗ್ತಾ ಇದೆ ಕರ್ನಾಟಕ. ಜನಗಳು ಎಚ್ಚೆತ್ಕೊಳ್ಳಿ, ಈ ಕಚಡ ಸರ್ಕಾರನ ಫಸ್ಟ್ ಕೆಳಗಿಳಿಸಿ.
ಪಾಕಿಸ್ತಾನ ಜಿಂದಾಬಾದ್ ಅಂತೆ, ಭಾರತ್ ಮಾತಾಕ್ಕೆ ಜೈ ಅನ್ನೋದಕ್ಕೆ ಅವ್ರ ನಾಲ್ಗೆ ಕೂಡ ಇಲ್ಲ ಅಲ್ವಾ? ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ಇಲ್ಲಿ ಅನ್ನ ತಿಂದು ದೇಶದ್ರೋಹ ಮಾಡಿರೋರಿಗೆ ಮೊದಲು ಶಿಕ್ಷೆ ಆಗಬೇಕು.
ಈತ ಮುಖ್ಯಮಂತ್ರಿ ಆಗಕ್ಕೆ ನಾಲಾಯಕ್ ಮನುಷ್ಯ.
ಸರ್, ಈಗ ವಿಧಾನಸೌಧದಲ್ಲಿ ಪಾಕಿಸ್ಥಾನಕ್ಕೆ ಜಿಂದಾಬಾದ್ ಅಂತ ಕೂಗಿದ್ದಾರೆ. B J P M L C ಗೆದ್ದಿರೋದಕ್ಕೆ ಭಾರತ್ ಮಾತಾಕ್ಕೆ ಜೈ ಅಂತ ಕೂಗಿರೋದಕ್ಕೆ ಆ ಒಂದು ಕಾಂಪಿಟೇಷನ್ ಅಲ್ಲಿ ಇವರು ಪಾಕಿಸ್ತಾನಕ್ಕೆ ಅಂತ ಕೂಗಿದ್ದಾರೆ ಕಾಂಗ್ರೆಸ್ ಕಡೆಯಿಂದ, ಕಾಂಗ್ರೆಸ್ ಲೀಡರು ಸಂಭ್ರಮಾಚರಣೆಯಲ್ಲಿ. ಏನ್ ಅನ್ಸುತ್ತೆ?
ಪಾಕಿಸ್ತಾನ ಜಿಂದಾಬಾದ್ ಅಂದ್ರೆ ವಂಶದಲ್ಲಿ ಬಂದಿರೋದೇ ಆ ರಕ್ತ. ಯಾಕಂದ್ರೆ ಇಡೀ ಕಾಂಗ್ರೆಸ್ ಬದುಕಿಯೋದೇ ಪಾಕಿಸ್ತಾನ ಜಿಂದಾಬಾದ್ ಹೇಳ್ಕೊಂಡೆ ಇವತ್ತು ಬದುಕಿಯೋದು. ಬರೀ ಮುಸ್ಲಿಂ ಓಲೈಕೆ, ಮುಸ್ಲಿಂ ಓಲೈಕೆ ಬಿಟ್ಟು ಅವ್ರಿಗೆ ಇನ್ನೇನು ಗೊತ್ತಿಲ್ಲ. ಹಿಂದೂಗಳನ್ನ ತೆಗಳೋದು, ಮುಸ್ಲಿಮನ್ನ ಹೊಗಳೋದು, ಇಷ್ಟೇ ಇರೋದು, ಇನ್ನೇನು ಕೆಲಸ ಇಲ್ಲ.
ನಾನು ಇದನ್ನು ತುಂಬ ಖಂಡಿಸ್ತೀನಿ. ಆ್ಯಕ್ಚುಲಿ ಅದು ಕರಿಬಾರ್ದು, what ever ಯಾವುದೇ ಇದಿರಲಿ. ಪಾಕಿಸ್ತಾನ ಜಿಂದಾಬಾದ್ ಅನ್ನೋದು ತುಂಬ ತಪ್ಪು. ಆ್ಯಕ್ಚುಲಿ ನಮ್ಮ ದೇಶದಲ್ಲೇ ಇದ್ದು ನಮ್ಮ ದೇಶದ ತಿಂತಾ ಇರೋದು, ನಮ್ಮ ದೇಶದ ನೆಲ, ನೀರು, ಅಕ್ಕಿ ಪ್ರತಿಯೊಂದು ನಮ್ಮ ದೇಶದಲ್ಲಿ ಇದ್ಕೊಂಡು ಯೂಸ್ ಮಾಡ್ಕೊಂಡು ಅದು ಹೆಂಗೆ ಪಾಕಿಸ್ತಾನ ಜಿಂದಾಬಾದ್? ಅವ್ರು ಎಷ್ಟು ಮೋಸ ಮಾಡಿದ್ದಾರೆ, ಏನೇನು ಮಾಡಿದ್ದಾರೆ, ಹಿಸ್ಟ್ರಿ ತೆಗೆದು ನೋಡಿದ್ರೆ ಎಲ್ಲ ಗೊತ್ತಾಗುತ್ತೆ. ಅದು ಏನಕ್ಕೆ ಹಂಗೆ ಮಾಡಿದ್ರು ನನಗಂತೂ ಅರ್ಥ ಆಗಿಲ್ಲ.
ಸಿದ್ದರಾಮಯ್ಯ ಅವ್ರಿಗೆ ಅದ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಡಿ ಕೆ ಶಿವಕುಮಾರ್ ದೊಡ್ಡದಾಗ ಅದ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಆ ಮನುಷ್ಯನ ಯಾವ ಪ್ರಶ್ನೆ ಕೇಳಿದಕ್ಕೆ ನೀವು ಏನ್ ಸರ್ ನಿಮ್ಮ ಬೆಂಬಲಿಗ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗ್ತಾರೆ ಅಂದಿದೆ, ಏ ಹೋಗಯ್ಯ ಹೋಗಯ್ಯ ಅಂತ. ಏನ್ ಪ್ರಶ್ನೆ ಅಂದ್ರೆ ಏನ್ ಅನ್ಕೊಂಡಿದ್ದಾರೆ ಅವರು? ಪತ್ರಕರ್ತರಿಗೆ ಒಂದು ಬೆಲೆ ಇಲ್ವಾ?
ಕಾಂಗ್ರೆಸ್ನವರು ಬ್ಯಾಕ್ಗ್ರೌಂಡ್ ಇರೋದ್ರಿಂದಲೇನೆ ಅವರು ಹೇಳಿದ್ದು ಅಲ್ವಾ? ಅವ್ರ ಬ್ಯಾಕ್ಗ್ರೌಂಡ್ ಯಾರಿಲ್ಲದೆ ಅವ್ರು ಒಬ್ ಸಪೋರ್ಟ್, ಫುಲ್ ಸಪೋರ್ಟ್ ಇದೆ.
ಕಳೆದ ಏಳು ತಿಂಗಳ ಹಿಂದೆ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಏನು ಬಂದಿದೆ, ಅದಾದ ನಂತರ ಇದೇನು ಮೊದಲನೇ ಬಾರಿಗಲ್ಲ. ಈ ಹಿಂದೆಯೂ ಕಾಂಗ್ರೆಸ್ಸಿನ ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂತ ಘೋಷಣೆಗಳನ್ನ ಕೇಳಿದ್ವಿ. ಇವತ್ತು ಏನಾಗಿದೆ ಅವರಿಗೆ ಅಂತ ಹೇಳಿದ್ರೆ, ಯಾರು ಈ ತರದ ದೇಶ ವಿರೋಧಿ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ ಅವ್ರಿಗೆ ಒಂದು ರೀತಿಯ ಕಾನ್ಫಿಡೆನ್ಸ್ ಇದೆ. ಇದು ನಮ್ಮ ಪರ ಇರುವಂತಹ, ಅಂದ್ರೆ ಯಾರು ದೇಶ ವಿರೋಧಿಗಳ ಪರ ಇರುವಂತಹ ಸರ್ಕಾರ ಅನ್ನುವ ವಿಶ್ವಾಸ ಇವತ್ತು ಅವ್ರಿಗೆ ಬಂದಿದೆ. ಹಿಂದೆ ಆದಾಗ್ಲೂ ಅವ್ರ ಮೇಲೆ ಯಾವುದೇ ರೀತಿಯ ಗಂಭೀರ ಸ್ಟೆಪ್ಗಳನ್ನ ತಗೊಂಡಿಲ್ಲ. ನಿನ್ನೆ ಈ ಘಟನೆ ನಡೆದ ಮೇಲೆ ಇದು ಮೋಸ್ಟ್ ಆಫ್ the ಚಾನೆಲ್ಗಳು ಲೈವ್ ರೆಕಾರ್ಡಿಂಗ್ ನಡೆಯುವಾಗ ಆಗಿರುವಂತಹ ಘೋಷಣೆಗಳು, ಆ ಮೀಡಿಯಾನ ರಿಪೋರ್ಟರ್ಸು ಮತ್ತು ಆಂಕರ್ಸು ಮುಂದೆ ಇದ್ದು ಕೇಳುವಾಗ ಇವರು ಹೋಗ್ಬಿಟ್ಟು ಒಂದು ಚಾನೆಲ್ಗೆ ತಿವಿಯುವಂಥ ಕೆಲಸವನ್ನ ನೂತನ ರಾಜ್ಯಸಭಾ ಮೆಂಬರ್ ಅವರು ಅದನ್ನ ಮಾಡಿದ್ದಾರೆ.
ಏ ಒಲ್ಲೆ.
ನಡಿಯ ನಡಿಯ, ಏಯ್ ನಡಿಯ ನಡಿಯ ನಡಿಯ, ಅವನು ಯಾವನವನು? ಏಯ್ ನಡಿಯ ನಡಿಯ, ಏಯ್ ನಡಿಯ, ಹುಚ್ಚ ತರ ಏನು?
ಅಷ್ಟೇ ಅಲ್ಲದೆ ಇವತ್ತು ಸಿದ್ದರಾಮಯ್ಯನವರು ಎರಡು ಬಾರಿ ಹೇಳಿದ್ದಾರೆ ಬೆಳಗ್ಗೆಯಿಂದ, ಏನು ಅಂತ ಹೇಳಿದ್ರೆ ಎಫ್ ಎಸ್ ಎಲ್ ರಿಪೋರ್ಟ್ ಬರಬೇಕು ಅಂತ. ನೇರವಾಗಿ ಮಾಧ್ಯಮಗಳು, ಎಲ್ಲ ಕನ್ನಡದ ಮಾಧ್ಯಮಗಳು ತೋರಿಸಿದ ಮೇಲೂ ಅವ್ರ ಮೇಲೆ ಸಂಶಯನ್ನಿಟ್ಟು ಎಫ್ ಎಸ್ ಎಲ್ ರಿಪೋರ್ಟ್ ತರ್ತಾ ಇದ್ದಾರೆ ಅಂದ್ರೆ ಇವರು ಅರೆಸ್ಟ್ ಮಾಡುವ ಮೂಡಲ್ಲಿಲ್ಲ, ಇವತ್ತೋ ನಾಳೆಯೋ ಡೈವರ್ಟ್ ಮಾಡುವಂತಹ ಪ್ರಯತ್ನದಲ್ಲಿದ್ದಾರೆ.
ಇವ್ಗೆ ನಾಚಿಕೆ ಇಲ್ವಾ? ಇವು ದೇಶದವ್ರಲ್ವಾ? ಇವು ದೇಶಕ್ಕೋಸ್ಕರ ಬದುಕಿಲ್ವಾ ಇವು? ಸಿದ್ದರಾಮಯ್ಯಂಗೆ ಇದಕ್ಕೆಲ್ಲ ಏನು ಬುದ್ಧಿ ಇಲ್ಲದೆ ಮಾಡ್ತಾ ಇದ್ದಾವೋ, ಬುದ್ಧಿ ಇದ್ದು ಮಾಡ್ತಾ ಇದ್ದಾವೋ? ಈತ ಮುಖ್ಯಮಂತ್ರಿ ಆಗಕ್ಕೆ ನಾಲಾಯಕ್ ಮನುಷ್ಯ. ಇವು ಮೊದಲಿಂದ ಹಿಂದೂ ವಿರೋಧಿ ಸರ್ಕಾರ. ನೀವು ದೇಶಕ್ಕೆ ಇವರಿಂದ ಯಾವುದೇ ಉಪಯೋಗ ಇಲ್ಲ. ಜನಗಳು, ದೇಶದ ಜನತೆಗಳು ಇವತ್ತಿಗೂ ಎಚ್ಚೆತ್ಕೋಬೇಕು. ಇವನ್ ಯಾವುದೇ ಕಾರಣಕ್ಕೂ ಇವ್ರನ್ನ ಬೆಳೆಯಕ್ಕೆ ಬಿಡಬಾರ್ದು. ಇವ್ರನ್ನ ಬೆಳೆಯಕ್ಕೆ ಬಿಟ್ಟರೆ ಕರ್ನಾಟಕ ಅಲ್ಲ, ಇಡೀ ದೇಶ ಸರ್ವನಾಶ ಆಗತ್ತೆ. ಕೇರಳ ಆಗೋದ್ರಲ್ಲಿ ಕರ್ನಾಟಕ ಜಾಸ್ತಿ ದೂರ ಇಲ್ಲ. ಇದು ಕೇರಳ ಎರಡನೇ ಕೇರಳ ಆಗ್ತಾ ಇದೆ ಕರ್ನಾಟಕ. ಜನಗಳು ಎಚ್ಚೆತ್ಕೊಳ್ಳಿ, ಈ ಕಚಡ ಸರ್ಕಾರನ ಫಸ್ಟ್ ಕೆಳಗಿಳಿಸಿ.
ಖಂಡಿಸ್ತೇ ಖಂಡಿಸ್ತೀನಿ, ಅಂಥವ್ರಿಗೆ ಶಿಕ್ಷೆ ಆಗಲೇಬೇಕು ಆ್ಯಕ್ಚುಲಿ.
ಯಾವಾಗ ಡಿ ಕೆ ಶಿವಕುಮಾರ್ ತಮ್ಮ ಸುರೇಶ್ ವಿಭಾಗ ಮಾಡಬೇಕು ಅಂತ ಹೇಳಿದ್ರು, ಅಲ್ಲಿಗೆ ನಾವು ಅರ್ಥ ಮಾಡ್ಕೋಬೋದು ಯಾರ್ಯಾರು ಏನೇನು ಇದ್ದಾರೆ ಅಂತ ಅಂದ್ಬಿಟ್ಟು. ಮೂಲತಃ ಅವ್ರು ಕಾಂಗ್ರೆಸ್ನಿಂದ ಬಂದಿರೋರೇ ಪಾಕಿಸ್ತಾನದ ಪರವಾಗಿ, ಅವರೇ ಮೊದಲಿಂದನೂ ಇದೆ ಇದೆ ಯಾರಿಗೆ ಹೇಳ್ಬೇಕು ಯಾರಿಗೆ ಬಿಡಬೇಕು ಅನ್ನೋದು ಕೂಡ ಗೊತ್ತಾಗಲಿಲ್ಲ, ಗೊತ್ತಾಯ್ತಾ? ಅದಕ್ಕೆ ಅವರು ಪಾಕಿಸ್ತಾನ ಜಿಂದಾಬಾದ್ ಅಂತಾರೆ, ಭಾರತ್ ಮಾತಾಕ್ಕೆ ಜೈ ಅನ್ನೋದಕ್ಕೆ ಅವ್ರ ನಾಲ್ಗೆ ಕೂಡ ಇಲ್ಲ ಅಲ್ವಾ? ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ಇಲ್ಲಿ ಅನ್ನ ತಿಂದು ದೇಶದ್ರೋಹ ಮಾಡಿರೋರಿಗೆ ಮೊದಲು ಶಿಕ್ಷೆ ಆಗಬೇಕು.
ಈ ಸರ್ಕಾರಕ್ಕೆ ಹಿಂದೂಗಳ ಬಗ್ಗೆ ಆಗಲಿ, ದೇಶದ ಜನತೆ ಬಗ್ಗೆ ಆಗಲಿ ಯಾವುದೇ ರೀತಿ ಕಾಳಜಿ ಇಲ್ಲ. ದೇಶದ ಜನತೆ ಬಗ್ಗೆನೂ ಕಾಳಜಿ ಇಲ್ಲ, ಹಿಂದೂಗಳ ಬಗ್ಗೆನೂ ಕಾಳಜಿ ಇಲ್ಲ.
ಭಾರತದಲ್ಲಿ ನೀವು ಪಾಕಿಸ್ತಾನ್ ಜಿಂದಾಬಾದ್ ಅಂತೀರಾ ಅಂದ್ರೆ ನೀವು ಈ ದೇಶದ ಅಸ್ಮಿತೆಯ ವಿರುದ್ಧ, ದೇಶಕ್ಕಾಗಿ ಹೋರಾಡುತ್ತಿರುವಂತಹ ಸೈನಿಕರ ವಿರುದ್ಧ, ಈ ದೇಶದ ಭವಿಷ್ಯ ಯಾವುದು ಚೆನ್ನಾಗಿರಬೇಕೋ ಅದರ ವಿರುದ್ಧ ಅನ್ನುವುದನ್ನ ಒಂದು ಮಾನಸಿಕತೆ ಎತ್ತಿ ಎತ್ತಿ ತೋರಿಸ್ತಾ ಇದೆ. ಈ ತರದ ಜನ ನೂರಾರು ವರ್ಷಗಳಿಂದ ಈ ದೇಶದಲ್ಲಿ ಇದ್ದಾರೆ. ಆದ್ರೆ ಅದೇ ಕೇಂದ್ರದಲ್ಲಿ ನೋಡಿ, ಈ ತರ ಯಾರಾದ್ರೂ ಘೋಷಣೆ ಹಾಕಿದ್ರೆ ಬಾಂಬನ್ನು ಹೇಗೆ ತಯಾರು ಮಾಡಬೇಕು ಅಂತೇಳಿ ಸರ್ಚ್ ಮಾಡಿದ್ರು ಅವ್ರ ಮನೆಗೆ ಹೋಗ್ಬಿಟ್ಟು ಅವರನ್ನ ಅರೆಸ್ಟ್ ಮಾಡಿ ಅವರನ್ನ ಯು ಎ ಪಿ ಎ ಅಲ್ಲಿ ಹಾಕಿ ಅವ್ರನ್ನ ಇವತ್ತಿನವರೆಗೂ ಜೈಲಲ್ಲಿದ್ದಾರೆ. ಸೊ ಇವರನ್ನು ಯಾರು ಇವತ್ತಿದ್ದಾರೆ, ಎಲ್ಲಾ ಕನ್ನಡಿಗರು, ಎಲ್ಲಾ ಭಾರತೀಯರು ಸೇರಿಸ್ಕೊಂಡು ಈ ತರ ಘೋಷಣೆ ಯಾರು ಕೂಗ್ತಾರೋ ಅವ್ರ ಮೇಲೆ ಯು ಎ ಪಿ ಎ ಅಲ್ಲಿ ಭಯೋತ್ಪಾದನೆ ಅಡಿಯಲ್ಲಿ ಕೇಸನ್ನ ಹಾಕಿ ಅವ್ರು ಯಾವತ್ತೂ ಹೊರಗಡೆ ಬರಬಾರ್ದು. ಯಾರು ಇನ್ನೊಂದ್ಸಲಿ ಈ ತರದ ದೇಶ ವಿರೋಧಿ ಹೇಳಿಕೆಗಳನ್ನ ಕೊಡುವಂತದ್ದನ್ನು ನಿಲ್ಲಿಸಬೇಕು. ನಿಜವಾಗ್ಲೂ ಕಾಂಗ್ರೆಸ್ನವ್ರು ಹೇಳ್ತಾರಲ್ಲ, ಸಂವಿಧಾನ ನಾವು ಅಂಬೇಡ್ಕರ್ ಹೆಸರು ತಗೊಳ್ತಾರೆ, ಸೈನ್ಯದ ಹೆಸರು ತಗೊಳ್ತಾರೆ, ಸ್ವಾತಂತ್ರ್ಯವನ್ನು ತಂದಿದ್ದು ನಾವು ಅಂತ ಹೇಳ್ತಾರೆ. ನಾಚಿಕೆ ಆಗಬೇಕು ಅವರಿಗೆ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಯಾರು ಹೇಳ್ತಾರೋ ಅವರನ್ನ ಪಕ್ಕದಲ್ಲಿ ಇಟ್ಕೊಂಡು ತಿರುಗಾಡ್ತೀರಾ. ಮಾನ್ಯ ಮುಖ್ಯಮಂತ್ರಿಗಳು ಎಫ್ ಎಸ್ ಎಲ್ಗೆ ರಿಪೋರ್ಟ್ ಕಳಿಸಿದ ಮೇಲೆ ಕನ್ಫರ್ಮ್ ಮಾಡ್ತೀನಿ ಅಂತೀರಲ್ಲ, ನಿಜವಾಗ್ಲೂ ಸ್ವಲ್ಪ ಆದ್ರೂ ಸ್ವಾಭಿಮಾನ ಇದ್ರೆ ಅವರನ್ನ ಒದ್ದು ಒಳಗಡೆ ಹಾಕಬೇಕು.
ಅದೇ ಯಥಾರಾಜ ತಥಾ ಪ್ರಧಾನ ಅಂತ ಅಂದ್ಬಿಟ್ಟಿರೋದು. ಅವ್ನು ಯಾವ ಥರ ಇರ್ತಾನೋ ಅವ್ನು ಹಿಂಬಾಲಕರು ಅವನ ಥರನೇ ಹೋಗ್ತಾರೆ. ಅವ್ರು ಮೂಲತಃ ಬಂದಿರೋದೇ ಪಾಕಿಸ್ತಾನದ ಒಂದು ಘೋಷಣೆ ಇದರಿಂದ, ಗೊತ್ತಾಯ್ತಾ? ಅಲ್ಲಿಗೂ ಇಲ್ಲಿಗೂ ಏನು ಸಂಬಂಧ ಇದೆ?
ಯಾರು ಗೆಲ್ತಾರೆ ಅನ್ಸುತ್ತೆ ಲೋಕಸಭೆ ಚುನಾವಣೆಯಲ್ಲಿ?
ಸ್ವಲ್ಪ ನಮ್ಮ ಮೋದಿಜಿನ ಗೆಲ್ಲೋದು. ನಾವು ನಾವೆಲ್ಲ ಅವ್ರ ಕಾರ್ಯಕರ್ತರು, ನಾವು ಖಂಡಿತ ಅವರೇ ಗೆಲ್ಲಬೇಕು. ಯಾಕಂದರೆ ಅವ್ರು ಮಾಡ್ತಿರೋದೆಲ್ಲ ನಮ್ಮ ದೇಶಕ್ಕೋಸ್ಕರ, ಅವ್ರಿಗೋಸ್ಕರ ಅವ್ರು ಮಾಡ್ಕೊಳ್ತಿಲ್ಲ.
ನರೇಂದ್ರ ಮೋದಿ ಅನ್ನೋ ಒಬ್ಬ ನೋಡಿ ನಾಯಕ ನಾವು ನೋಡಿರಲಿಲ್ಲ, ಮುಂದೆ ನೋಡೋದು ಇಲ್ಲ. ಅಂಥ ನಾಯಕ ಕೈಗೆ ನಾವು ದೇಶನ ಕೊಟ್ಟಿದ್ದೀವಿ. ಆ ದೇಶ ನಮ್ಗೆ ಸುರಕ್ಷಿತವಾಗಿದೆ. ಒಂದೇ ಒಂದು ಭ್ರಷ್ಟಾಚಾರ ತೋರ್ಸಕ್ಕೆ ಹೇಳಿ ನೋಡೋಣ. ದೇಶವನ್ನು ರಕ್ಷಿಸ್ತಾ ಇರೋದು ಆ ಮನುಷ್ಯಂಗಲ್ದೆ ಇನ್ಯಾರಿಗೆ ಓಟ್ ಹಾಕಬೇಕು? ತಿನ್ನೋ ಅನ್ನ ಇವತ್ತು ನೆಮ್ಮದಿಯಾಗಿ ತಿಂತಾ ಇದೀವಿ, ಯಾರಿಗೆ ಓಟ್ ಹಾಕಬೇಕು? ಕರೋನಾ ಬಂದ ಪರಿಸ್ಥಿತಿನಲ್ಲಿ ಇಡೀ ದೇಶ ದೇಶಗಳೇ ಹಾಳಾಗೋಗಿದೆ ಕಂಡಂಗೆ. ಇಡೀ ದೇಶದ ಪ್ರಪಂಚದಲ್ಲಿ ಎಷ್ಟೋ ದೇಶಗಳು ಹಾಳಾಗೋಗಿದೆ. ನಮ್ಮ ದೇಶ ಸುಭಿಕ್ಷವಾಗಿದೆ. ದೇಶದಲ್ಲಿ ರಾಜ ಚೆನ್ನಾಗಿದ್ದರೆ ದೇಶ ಚೆನ್ನಾಗಿರುತ್ತೆ. ಆ ರಾಜ ಚೆನ್ನಾಗಿರೋದ್ರಿಂದಾನೇ ಇವತ್ತು ನಮ್ಮ ದೇಶ ಚೆನ್ನಾಗಿರೋದು.
ಮೋದಿನೇ ಗೆಲ್.
ನರೇಂದ್ರ ಮೋದಿನೇ ಬರಬೇಕು. ನರೇಂದ್ರ ಮೋದಿ ಬಿಟ್ಟು ಬೇರೆ ಯಾರು ನಮಗೆ ಬೇಡವೂ ಬೇಡ.